ತುಂಬಾ ಜೋಶಲ್ಲಿ ಮಾತಾಡ್ತಾರೆ. ಪಾರಂಪರಿಕ ನಡಿಗೆ ಅಂತಂದ್ರೆ ಯುವಕರು ಮೂಗು ಮುರಿಯೋದೇ ಹೆಚ್ಚು. ಅಂತದ್ರಲ್ಲೂ ಕೂಡ ಈ ದಂಪತಿಗಳು ಪಾರಂಪರಿಕ ನಡಿಗೆಯಲ್ಲಿ ಭಾಗಿಯಾಗಿದ್ದಾರೆ.
ತುಂಬ ಸಂತೋಷ ಆಗ್ತಾ ಇದೆ. ಪಾರಂಪರಿಕ ಕಟ್ಟಡಗಳ ಬಗ್ಗೆ ಮತ್ತು ಅರಮನೆ ಬಗ್ಗೆ ಅದರ ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲ ನನಗೆ ಗೊತ್ತಿರೋದಿಲ್ಲ, ಅದೆಲ್ಲ ಗೊತ್ತಾಗ್ತಾ ಇದೆ.
ಒಂಥರ ತವ್ರ ಮನೆಗೆ ಹೆಣ್ಮಕ್ಳಿಗೆ ಹೆಂಗೆ ಆಸೆ ಇರುತ್ತೋ ಅದೇ ಥರ ಮೈಸೂರು ಬಗ್ಗೆ ಹೆಮ್ಮೆ. ಪಾರಂಪರಿಕವಾಗಿ ಅಲಂಕಾರ ಮಾಡಿಕೊಂಡು ಪಾರಂಪರಿಕ ವಿಚಾರಗಳನ್ನು ಕೇಳ್ತಾ ನಡೆಯೋಕ್ಕೆ ತುಂಬ ಖುಷಿ ಅನಿಸ್ತಾ ಇದೆ. ಅದು ನಮ್ಮ ಹೆಮ್ಮೆ, ನಮ್ಮ ಮೈಸೂರು, ನಮ್ಮ ದಸರಾದಲ್ಲಿ ನಡೆಯೋಕ್ಕೆ ತುಂಬ ಸಂತೋಷ ಆಗುತ್ತೆ.
ಈ ಒಂದು ಪಾರಂಪರಿಕ ನಡಿಗೆಯಲ್ಲಿ ಒಬ್ರು ದಂಪತಿ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್ ನಮಸ್ತೆ, ಎಲ್ಲಿಯವರು ಸರ್ ನೀವು?
ನಾವು ಮೈಸೂರಿನವರೇ.
ಓಕೆ ಓಕೆ ಪಾರಂಪರಿಕ ನಡಿಗೆಯಲ್ಲಿ ಭಾಗಿಯಾಗಿದ್ದೀರಾ, ಈ ಒಂದು ಇಳಿ ವಯಸ್ಸಿನಲ್ಲಿ ಜೋಶಿಂದ ಬಂದಿದ್ದೀರಾ, ಏನನ್ಸುತ್ತೆ ಸರ್?
ಹ್ಞೂ ತುಂಬ ಸಂತೋಷ ಆಗ್ತಾ ಇದೆ. ಎಷ್ಟೋ ವಿಚಾರಗಳು ಗೊತ್ತಿದ್ರೂ ಕೂಡ ಎಷ್ಟೋ ವಿವರಗಳು ಗೊತ್ತಿರೋಲ್ಲ. ನಾವು ಮೈಸೂರಿನವರೇ ಆದರೂ ಕೂಡ ಈ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಮತ್ತು ಅರಮನೆ ಬಗ್ಗೆ ಕೆ ಎಷ್ಟೊಂದು ವಿಚಾರಗಳನ್ನ ತಿಳ್ಕೊಳ್ಳೋಕ್ಕೆ ಹೊಸದಾಗಿ ಇರೋ ವಿಚಾರ ಆದರೂ ಕೂಡ, ಹಳೆ ವಿಚಾರ ಆದರೂ ಕೂಡ ಅದರ ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲ ನನಗೆ ಗೊತ್ತಿರೋದಿಲ್ಲ, ಅದೆಲ್ಲ ಗೊತ್ತ ಗೊತ್ತಾಗ್ತಾ ಇದೆ, ಸಂತೋಷ ಆಗ್ತಾ ಇದೆ.
ಇನ್ನೊಂದು ನಾನು ಹೇಳಬೇಕು ಅಂದರೆ, ದಸರಾ ಅಂತ ಸಮಯದಲ್ಲಿ ಬೆಳ್ಳಂ ಬೆಳಗ್ಗೆ ಎಲ್ಲ ನಮ್ಮ ಮೈಸೂರಲ್ಲಿ ನಮಗೆ ಸುತ್ತಕ್ಕೆ, ಅದರಲ್ಲೂ ಪಾರಂಪರಿಕವಾಗಿ ಅಲಂಕಾರ ಮಾಡಿಕೊಂಡು ಪಾರಂಪರಿಕ ವಿಚಾರಗಳನ್ನು ಕೇಳ್ತಾ ನಡೆಯೋಕ್ಕೆ ತುಂಬ ಖುಷಿ ಅನಿಸ್ತಾ ಇದೆ. ಅದು ನಮ್ಮ ಹೆಮ್ಮೆ, ನಮ್ಮ ಮೈಸೂರು, ನಮ್ಮ ದಸರಾದಲ್ಲಿ ನಡೆಯೋಕ್ಕೆ ತುಂಬ ಸಂತೋಷ ಆಗ್ತಾ ಇದೆ.
ಓಕೆ ಓಕೆ ಮೇಡಮ್, ಈ ಒಂದು ಇಳಿ ವಯಸ್ಸಿನಲ್ಲಿ ಬೆಳ್ಳಂಬೆಳಗ್ಗೆ ಜೋಶಿಂದ ಬಂದಿದ್ದೀರಾ, ಸೊ ನಿಮ್ಗೆ ಹೆಂಗ್ ಗೊತ್ತಾಯ್ತು ನಡಿಗೆ ಇದೆ ಅಂತ, ಹೆಂಗ್ ತಿಳ್ಕೊಂಡ್ರಿ ನೀವು?
ಪೇಪರಲ್ಲಿ ಬ ಪೇಪರಲ್ಲಿ ಬಂತು, ವಿಜಯವಾಣಿ ನಮ್ಮ ಮನೆಗೆ ಪೇಪರ್ ಬರುತ್ತೆ, ಪೇಪರಲ್ಲಿ ಬಂತು. ಪೇಪರಲ್ಲಿ ಬಂದ ತಕ್ಷಣ ನಾನು ಹತ್ತುವರೆಗೆ ಓಡ್ ಹೋದೆ ನನ್ನ ಆಫೀಸ್ಗೆ. ಆದರೆ ಅವತ್ತು ಈದ್ ರಜಾ ಇತ್ತು. ಮಾರನೇ ದಿನ ನಮ್ಮ ಯಜಮಾನ್ರನ್ನು ಕರ್ಕೊಂಡು ಹತ್ತುವರೆಗೆ ಹೋಗಿ ನಮ್ಮ ಹೆಸರನ್ನ ಬುಕ್ ಮಾಡಿಸ್ಬಿಟ್ವು.
ಓಕೆ, ನೀವು ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಮೇಡಮ್?
ನಲವತ್ತೇಳು ವರ್ಷ ಆಯಿತು. ನಾಳೆ ನಾಳೆ ಅಕ್ಟೋಬರ್ ಇಪ್ಪತ್ತಕ್ಕೆ ನಲವತ್ತೆಂಟನೇ ವರ್ಷಕ್ಕೆ ಬೀಳ್ತಾ ಇದೆ.
ಓಕೆ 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 ನೀವು ಏನು ಕೆಲಸ ಮಾಡ್ತಾ ರಿಟೈರ್ಡ್ ಆಗಿದ್ದೀರಾ ಅಥವಾ ಹೇಗೆ?
ಅವರು ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿದ್ದರು. ಹಾಗಾಗಿ ನಾವು ಗುಜರಾತು, ಬೆಂಗಳೂರು, ದಾವಣಗೆರೆ ಅಲ್ಲಿ ಇಲ್ಲಿ ಎಲ್ಲ ಓಡಾಡಿಕೊಂಡು ಮೈಸೂರಲ್ಲೂ ಕೆಲಸ ಮಾಡಿದರು. ರಿಟೈರ್ಡ್ ಆದಮೇಲೆ ಮತ್ತೆ ಮೈಸೂರಿಗೆ ಬಂದಿರಬೇಕು ಅಂತ ನಾನು ಪ್ರೈವೇಟ್ ಆರ್ಗನೈಸೇಷನ್ಗಳಲ್ಲಿ ಕೆಲಸ ಮಾಡಿದೆ. ಇವಾಗ ನಾವಿಬ್ಬರೂ ರೈಟರ್ಸು, ನಾವು ಬರಿತೀವಿ, ಸಾಹಿತಿಗಳು ಅಂತ ಹೇಳ್ಕೊಳ್ಳೋಕೆ.
ಓಕೆ, ರಾಜ್ಯಾದ್ಯಂತ ಸುತ್ತಾಡಿದೀವಿ ಅಂತ ಹೇಳಿದ್ರಿ, ಈಗ ಕೊನೆಗೆ ಮೈಸೂರು ಬಂದಿದ್ದೀರಾ. ಮೈಸೂರು ಬಗ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ನಿಮ್ಗೆ?
ತುಂಬ ತುಂಬ ಒಂಥರ ತವ್ರ ಮನೆಗೆ ಹೆಣ್ಮಕ್ಳಿಗೆ ಹೆಂಗೆ ಆಸೆ ಇರುತ್ತೋ ಅದೇ ಥರ ಮೈಸೂರು ಬಗ್ಗೆ ಹೆಮ್ಮೆ. ಮೈಸೂರಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲಿ ಎಲ್ಲಿ ಹೋದ್ರೂ ನಮ್ಮ ಹೆಸರು ಜೊತೆ ಮೈಸೂರು ಅಂತ ಆ್ಯಡ್ ಆಗಿರುವಾಗ ಅದಕ್ಕೆ ಒಂದು ವ್ಯಾಲ್ಯೂ ಬಂದಿದೆ. ಹಾಗಾಗಿ ಮೈಸೂರು ಜೊತೆಗೆ ಸ್ವಚ್ಛ ನಗರಿ, ಸಾಂಸ್ಕೃತಿಕ ನಗರಿ, ಮೈಸೂರಲ್ಲಿ ಇರೋದೇ ಒಂದು ಹೆಮ್ಮೆ ಅಂತ ನನ್ಗೆ ಅನ್ನಿಸ್ತಾ ಇದೆ.
Thank you madam.
Thank you.
Yes, ಇದಿಷ್ಟು ದಂಪತಿಗಳ ಮಾತು. ತುಂಬಾ ಜೋಶಲ್ಲಿ ಮಾತಾಡ್ತಾರೆ. ಪಾರಂಪರಿಕ ನಡಿಗೆ ಅಂತಂದ್ರೆ ಯುವಕರು ಮೂಗು ಮುರಿಯೋದೇ ಹೆಚ್ಚು. ಅಂತದ್ರಲ್ಲೂ ಕೂಡ ಈ ದಂಪತಿಗಳು ಪಾರಂಪರಿಕ ನಡಿಗೆಯಲ್ಲಿ ಭಾಗಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian T V, Mysuru.